ಇಂದು ಅವಿನಾಶ್ ಆಫೀಸ್ನಿಂದ ಮನೆಗೆ ಬರುತ್ತಿದ್ದಂತೆ ಫೋನ್ ರಿಂಗ್ ಆಗತೊಡಗಿತ್ತು. ಅವಿನಾಶ್ ಫೋನ್ ಎತ್ತಿಕೊಂಡಾಗ ಆ ಕಡೆಯಿಂದ ಅವರ ಧ್ವನಿ ಬಂದಿತ್ತು. ಹಲೋ, ನೀವು ಸುಶೀಲಮ್ಮನವರ ಮಗ ಅವಿನಾಶ್ ವರ್ಮ ಮಾತನಾಡುತ್ತಿದ್ದೀರಾ? ಹೌದು, ನಾನು ಅವಿನಾಶ್ ಮಾತನಾಡುತ್ತಿದ್ದೇನೆ ಎಂದು ಅವಿನಾಶ್ ಆಶ್ಚರ್ಯಚಕಿತನಾಗಿ ಕೇಳಿದನು. ಅತ್ತ ಕಡೆಯಿಂದ, ನಾನು ಸರ್ವೋದಯ ವೃದ್ಧಾಶ್ರಮದಿಂದ ಮಾತನಾಡುತ್ತಿದ್ದೇನೆ. ಸರ್ವೋದಯ ವೃದ್ಧಾಶ್ರಮದ ಹೆಸರು ಕೇಳುತ್ತಿದ್ದಂತೆ ಅವಿನಾಶ್ ತಕ್ಷಣ ಕೇಳಿದನು, ಹೇಳಿ ಏನು ವಿಷಯ? ನನ್ನ ಅಮ್ಮ ಹುಷಾರಾಗಿದ್ದಾಳೆಯೇ? ಅವರಿಗೇನು ತೊಂದರೆಯಾಗಿಲ್ಲ ತಾನೆ? ಅವಿನಾಶ್ ಚಿಂತಿತನಾಗಿ ಕೇಳಿದನು. ಆಗ ಅತ್ತ ಕಡೆಯಿಂದ ಹೇಳಿದರು, ಹೌದು, ನಿಮ್ಮ ಅಮ್ಮ ಚೆನ್ನಾಗಿದ್ದಾರೆ. ಆದರೆ ನಾವು ನಿಮ್ಮ ಬಳಿ ಒಂದು ಅರ್ಜೆಂಟ್ ವಿಷಯ ಮಾತನಾಡಬೇಕಿತ್ತು. ವಾಸ್ತವದಲ್ಲಿ ನಮ್ಮ ವೃದ್ಧಾಶ್ರಮದ ಜಮೀನನ್ನು ಸರ್ಕಾರ ತನ್ನ ವಶಕ್ಕೆ ತೆಗೆದುಕೊಂಡಿದೆ. ಇದಕ್ಕೆ ಬದಲಾಗಿ ನಮಗೆ ಸಿಟಿಯಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿ ಹೊಸ ಜಾಗವನ್ನು ನೀಡಲಾಗಿದೆ. ವೃದ್ಧಾಶ್ರಮದ ಬಿಲ್ಡಿಂಗ್ ಕೆಲಸ ಇಲ್ಲಿಯವರೆಗೂ ಪೂರ್ಣಗೊಂಡಿಲ್ಲ. ಒಂದು ತಿಂಗಳ ಒಳಗಾಗಿ ಇದರ ಕೆಲಸ ಪೂರ್ಣಗೊಳ್ಳಬಹುದು ಎಂಬ ನಂಬಿಕೆ ಇದೆ. ಇಂಥ ಪರಿಸ್ಥಿತಿಯಲ್ಲಿ ಆಶ್ರಮದಲ್ಲಿರುವ ವೃದ್ಧರಿಗೆ ಯಾವುದೇ ಅಭದ್ರತೆ ಕಾಡಬಾರದು ಎಂಬುದೇ ನಮ್ಮೆಲ್ಲರ ಪ್ರಯತ್ನವಾಗಿದೆ. ಆದ್ದರಿಂದ ಸಾಧ್ಯವಾದರೆ ಒಂದು ತಿಂಗಳ ಮಟ್ಟಿಗೆ ನೀವು ನಿಮ್ಮ ತಾಯಿಯವರನ್ನು ನೋಡಿಕೊಳ್ಳಲು ನಿಮ್ಮ ಜೊತೆ ಕರೆದುಕೊಂಡು ಹೋಗಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತಿದ್ದೇವೆ. ವೃದ್ಧಾಶ್ರಮದ ಬಿಲ್ಡಿಂಗ್ ಕಾಮಗಾರಿ ಪೂರ್ಣಗೊಳ್ಳುತ್ತಿದ್ದಂತೆ ನಾವು ನಿಮಗೆ ಮಾಹಿತಿ ನೀಡುತ್ತೇವೆ. ನೀವು ನಿಮ್ಮ ತಾಯಿಯವರನ್ನು ನಿಮ್ಮ ಬಳಿ ಇಟ್ಟುಕೊಳ್ಳಿ. ಕಾಮಗಾರಿ ಪೂರ್ಣಗೊಂಡ ನಂತರ ನಾವು ನಿಮಗೆ ಸೂಚಿಸುತ್ತೇವೆ. ಆನಂತರ ನೀವು ನಿಮ್ಮ ತಾಯಿಯವರನ್ನು ಇಲ್ಲಿ ಬಿಟ್ಟು ಹೋಗಬಹುದು. ಆಗ ಅವಿನಾಶ್, ಸರಿ, ನಾನು ನಾಳೆ ಬೆಳಿಗ್ಗೆಯೇ ಬಂದು ಅಮ್ಮನನ್ನು ಕರೆದುಕೊಂಡು ಬರುತ್ತೇನೆ ಎಂದು ಹೇಳಿ ಅವಿನಾಶ್ನು ಫೋನಿಟ್ಟ. ಫೋನಿನಲ್ಲಿ ವೃದ್ಧಾಶ್ರಮದವರು ಹೇಳಿದ್ದನ್ನು ಕೇಳಿ ಅವಿನಾಶ್ನು ಯೋಚನೆಯಲ್ಲಿ ಮುಳುಗಿದನು. ತಕ್ಷಣ ಅವನ ಹೆಂಡತಿ ಭಾರತಿ ಅಡುಗೆ ಕೋಣೆಯಿಂದ ಹೊರಬಂದು ಹೇಳಿದಳು, ಯಾವ ಯೋಚನೆಯಲ್ಲಿ ಮುಳುಗಿದ್ದೀರಿ? ಯಾರ ಫೋನ್ ಬಂದಿತ್ತು ಎಂದಾಗ ಅವಿನಾಶ್ ಹೇಳಿದನು, ವೃದ್ಧಾಶ್ರಮದಿಂದ ಫೋನ್ ಬಂದಿತ್ತು. ಸಿಟಿಯಿಂದ ಹೊರಗೆ ವೃದ್ಧಾಶ್ರಮವನ್ನು ಸ್ಥಳಾಂತರ ಮಾಡುತ್ತಿದ್ದಾರೆ ಎಂದು ಅವರು ಹೇಳುತ್ತಿದ್ದರು. ಆದ್ದರಿಂದ ನಾವು ಅಮ್ಮನನ್ನು ಸ್ವಲ್ಪ ದಿನಗಳ ಮಟ್ಟಿಗೆ ನಮ್ಮ ಬಳಿ ಇಟ್ಟುಕೊಳ್ಳಬೇಕಾಗುವುದು. ಆಗ ಅವನ ಹೆಂಡತಿ ಆಶ್ಚರ್ಯಚಕಿತಳಾಗಿ ಕೇಳಿದಳು, ಏನು, ಅದಕ್ಕೆ ನೀವು ಒಪ್ಪಿಕೊಂಡ್ರೆ? ಆಗ ಅವಿನಾಶ್ ಹೇಳಿದ, ಇನ್ನೇನು ಮಾಡಬೇಕಿತ್ತು ಭಾರತಿ? ನನ್ನ ಅಮ್ಮ ಕಷ್ಟ ಅನುಭವಿಸಲೆಂದು ಹಾಗೆ ಬಿಡಬೇಕಿತ್ತಾ? ಆಗ ಭಾರತಿಯು ಮುಖವನ್ನು ಸಿಂಡರಿಸುತ್ತಾ ಹೇಳಿದಳು, ಈಗ ತಗೊಳ್ಳಿ, ಕುಳಿತಲ್ಲೇ ಮತ್ತೊಂದು ಸಮಸ್ಯೆ. ಆಗ ಅವಿನಾಶ್ ಹೇಳಿದ, ಭಾರತಿ, ಯಾವ ಸಮಯದಲ್ಲಿ ಅವರಿಗೆ ನಮ್ಮ ಆಸರೆಯ ಅವಶ್ಯಕತೆ ಇತ್ತೋ ಆಗ ನೀನು ಮತ್ತು ನಿನ್ನ ಹಠದಿಂದಾಗಿ ನಾನು ಅಮ್ಮನನ್ನು ವೃದ್ಧಾಶ್ರಮದಲ್ಲಿ ಬಿಟ್ಟು ಬರಬೇಕಾಯಿತು. ನಿನ್ನ ಕಾರಣದಿಂದಾಗಿಯೇ ನನ್ನ ಅಮ್ಮ ನನ್ನ ಜೊತೆ ಇರಲು ಸಾಧ್ಯವಾಗಲಿಲ್ಲ. ಮೇಲಾಗಿ ಸ್ವಲ್ಪ ದಿನಗಳ ಮಟ್ಟಿಗೂ ಸಹ ನಿನ್ನ ಹಠದಿಂದಾಗಿ ನನ್ನ ಅಮ್ಮ ಇಲ್ಲಿರಲು ಸಾಧ್ಯವಾಗುತ್ತಿಲ್ಲ. ಆಗ ಭಾರತಿಯು ಸಿಟ್ಟಿನಿಂದ ಹೇಳಿದಳು, ಅವಿನಾಶ್, ನಮ್ಮ ಮನೆಯಲ್ಲಿ ಎರಡೇ ಕೋಣೆಗಳಿವೆ. ಅವರಿಗೆ ಉಳಿಯಲು ಜಾಗವೆಲ್ಲಿದೆ ಹೇಳಿ? ಮತ್ತು ನಮ್ಮ ಮಗ ಸೋನುನ ಹೊಟ್ಟೆ ಇನ್ಫೆಕ್ಷನ್ನಿಂದಾಗಿ ಮೊದಲೇ ನಾನು ಆಫೀಸ್ನಿಂದ ತುಂಬ ರಜೆಯನ್ನು ತೆಗೆದುಕೊಂಡಿದ್ದೇನೆ. ಆದರೂ ಅವನ ಆರೋಗ್ಯ ಹೇಗಿದೆಯೋ ಹಾಗೇ ಇದೆ.
ಯಾವಾಗ ನಾವು ಈ ತೊಂದರೆಯಿಂದ ಪಾರಾಗುತ್ತೇವೋ ಯಾರಿಗೆ ಗೊತ್ತು. ಇದಾದ ಮೇಲೆ ನಿನ್ನಮ್ಮ ಒಬ್ಬರು ಬಾಕಿ ಇದ್ದರು ಎಂದು ಹೇಳುತ್ತಾ ಭಾರತಿ ಸಿಡುಕಿನಲ್ಲಿ ಅಲ್ಲಿಂದ ಹೊರಟು ಹೋದಳು. ಮಾರನೇ ದಿನ ಅವಿನಾಶ್ ಬೆಳಿಗ್ಗೆ ಬೇಗ ಎದ್ದನು ಮತ್ತು ತಯಾರಾಗಿ ತನ್ನ ಗಾಡಿಯಲ್ಲಿ ಕುಳಿತು ಅಮ್ಮನನ್ನು ಕರೆತರಲು ವೃದ್ಧಾಶ್ರಮಕ್ಕೆ ಹೊರಟು ಬಂದನು. ಅತ್ತ ಆಶ್ರಮದಲ್ಲಿ ಸುಶೀಲಮ್ಮನವರಿಗೆ ಮೊದಲೇ ಆಶ್ರಮದ ಸಂಚಾಲಕರು ನಿಮ್ಮನ್ನು ಕರೆದುಕೊಂಡು ಹೋಗಲು ನಿಮ್ಮ ಮಗ ಬರುತ್ತಾನೆ ಎಂದು ತಿಳಿಸಿದ್ದರು. ಇಷ್ಟು ದಿನಗಳಾದ ಮೇಲೆ ನನ್ನ ಮಗನ ಮುಖವನ್ನು ನೋಡುತ್ತೇನಲ್ಲ ಎಂದು ಸುಶೀಲಮ್ಮ ಒಂದು ಕಡೆ ಖುಷಿಯಾದರು. ಆದರೆ ಮತ್ತೊಂದು ಕಡೆ ತನ್ನ ಮಗ ತನ್ನ ಇಷ್ಟದಂತೆ ನನ್ನನ್ನು ಕರೆದುಕೊಂಡು ಹೋಗಲು ಬರುತ್ತಿಲ್ಲ, ಬದಲಾಗಿ ಅಮ್ಮನನ್ನು ತನ್ನ ಬಳಿ ಇಟ್ಟುಕೊಳ್ಳಲು ಅವನು ಅಸಹಾಯಕನಾಗಿದ್ದನು ಎಂದು ಯೋಚಿಸುತ್ತಾ ಭಾರವಾದ ಮನಸ್ಸಿನಿಂದ ಸುಶೀಲಮ್ಮನವರು ತನ್ನ ಬಟ್ಟೆಯನ್ನು ಒಂದು ಬ್ಯಾಗ್ನಲ್ಲಿ ಪ್ಯಾಕ್ ಮಾಡತೊಡಗಿದರು. ಬೆಡ್ನ ಮೇಲೆ ಇದ್ದ ಟೇಬಲ್ ಮೇಲೆ ಅವರು ತನ್ನ ಪರಿವಾರದ ಒಂದು ಚಿಕ್ಕ ಫೋಟೋವನ್ನು ಇಟ್ಟಿದ್ದರು. ಅದರಲ್ಲಿ ಅವರ ಪತಿ ರಾಮಣ್ಣನವರು ತಮ್ಮ ಒಂದು ವರ್ಷದ ಮಗ ಅವಿನಾಶ್ನನ್ನು ಎತ್ತಿಕೊಂಡಿದ್ದರು. ಬ್ಯಾಗ್ನಲ್ಲಿ ಆ ಫೋಟೋವನ್ನು ಇಡುವುದಕ್ಕಿಂತಲೂ ಮೊದಲು ತುಂಬಾ ಪ್ರೀತಿಯಿಂದ ಆ ಫೋಟೋದ ಮೇಲೆ ಒಮ್ಮೆ ಕೈಯಾಡಿಸಿದರು. ಈಗ ಅವರ ಕಿವಿಯಲ್ಲಿ ಪುಟ್ಟ ಬಾಲಕ ಅವಿನಾಶ್ನ ಕಿಲಕಿಲ ನಗು ಕೇಳತೊಡಗಿತ್ತು. ಏಕಾಏಕಿ ಸುಶೀಲಮ್ಮನವರು ತಮ್ಮ ಗತಕಾಲಕ್ಕೆ ಹೊರಟು ಹೋದರು. ತಮ್ಮ ಮಗ ಅವಿನಾಶ್ನ ಬಾಲ್ಯದ ನೆನಪುಗಳು ಕಣ್ಣ ಮುಂದೆ ಬಂದವು. ಸುಶೀಲಮ್ಮನವರು ತಮ್ಮ ಪತಿ ರಾಮಣ್ಣನವರೊಂದಿಗೆ ಹಳ್ಳಿಯಲ್ಲಿ ಇರುತ್ತಿದ್ದರು. ರಾಮಣ್ಣನವರು ಹಳ್ಳಿಯಲ್ಲಿ ಒಂದು ಸರ್ಕಾರಿ ಶಾಲೆಯ ಶಿಕ್ಷಕರಾಗಿದ್ದರು. ಸುಶೀಲಮ್ಮನವರು ಸ್ವತಃ ಹೆಚ್ಚು ಓದಿದವರಾಗಿರಲಿಲ್ಲ. ಆದರೆ ಅವರು ತುಂಬಾ ಬುದ್ಧಿವಂತ ಹಾಗೂ ಕುಶಲ ಗೃಹಿಣಿಯಾಗಿದ್ದರು. ಅವರಿಗೆ ಹಳ್ಳಿಯಲ್ಲಿ ತಮ್ಮ ಪೂರ್ವಿಕರ ಒಂದು ಚಿಕ್ಕ ಮನೆ ಇತ್ತು. ಅವರದೇನೋ ತುಂಬಾ ಖುಷಿಯ ಜೀವನವಾಗಿರಲಿಲ್ಲ. ಆದರೆ ಅವರಿಗೆ ಯಾವುದೇ ಕೊರತೆ ಇರಲಿಲ್ಲ. ಒಂದೇ ಒಂದು ಕೊರತೆ ಮಾತ್ರ ಇತ್ತು. ಮದುವೆಯಾಗಿ ಐದು ವರ್ಷಗಳಾಗಿದ್ದರೂ ಅವರಿಗೆ ಸಂತಾನ ಪ್ರಾಪ್ತಿಯಾಗಿರಲಿಲ್ಲ. ತಮ್ಮ ಸಂತಾನಕ್ಕಾಗಿ ಎಷ್ಟೋ ತೀರ್ಥಕ್ಷೇತ್ರಗಳಿಗೆ ಹೋಗಿ ಬಂದರು, ಎಷ್ಟೋ ಹರಕೆ ಹೊತ್ತರು. ಕೊನೆಗೂ ಭಗವಂತ ಅವರ ಮೊರೆಯನ್ನು ಕೇಳಿದನು ಮತ್ತು ಅವಿನಾಶ್ನ ರೂಪದಲ್ಲಿ ಅವರಿಗೆ ಒಂದು ಮಗು ಪ್ರಾಪ್ತಿಯಾಯಿತು. ಅಪ್ಪ ಅಮ್ಮ ತುಂಬಾ ಪ್ರೀತಿಯಿಂದ ತಮ್ಮ ಮಗುವನ್ನು ಸಾಕಿ ಸಲಹಿದರು. ಬಾಲಕ ಅವಿನಾಶ್ನು ತನ್ನ ಅಮ್ಮನನ್ನು ಬಿಟ್ಟು ಊಟವನ್ನೇ ಮಾಡುತ್ತಿರಲಿಲ್ಲ. ತನ್ನ ಮಗ ಸ್ವಲ್ಪ ಅತ್ತರೂ ಸುಶೀಲಮ್ಮನವರು ತಮ್ಮ ಎಲ್ಲ ಕೆಲಸವನ್ನು ಬಿಟ್ಟು ಅವನ ಬಳಿ ಓಡಿ ಬರುತ್ತಿದ್ದರು. ತಮ್ಮ ಮಗನನ್ನು ನೋಡಿ ದಂಪತಿಗಳಿಬ್ಬರ ಆನಂದಕ್ಕೆ ಪಾರವೇ ಇರುತ್ತಿರಲಿಲ್ಲ. ನಮ್ಮ ರಿಟೈರ್ಮೆಂಟ್ ಆದ ಮೇಲೆ ನಮ್ಮ ಪ್ರೀತಿಯ ಮಗನು ನಮ್ಮ ಸೇವೆ ಮಾಡುತ್ತಾನೆ ಮತ್ತು ನಾವು ಆನಂದದಿಂದ ಆರಾಮಾಗಿ ನಮ್ಮ ಜೀವನವನ್ನು ಕಳೆಯಬಹುದು ಎಂದೆಲ್ಲ ಕನಸು ಕಟ್ಟಿಕೊಂಡರು. ಅವಿನಾಶ್ನ ತಂದೆ ಅವನ ಓದಿಗಾಗಿ ಎಂದೂ ಹಣದ ಕೊರತೆಯಾಗದಂತೆ ನೋಡಿಕೊಂಡರು. ಸ್ಕೂಲ್ ಮುಗಿದ ಮೇಲೆ ಅವಿನಾಶ್ ಇಂಜಿನಿಯರಿಂಗ್ ಸೇರಿಕೊಂಡನು. ಪದವೀಧರನಾದ ಮೇಲೆ ಒಂದು ಒಳ್ಳೆಯ ಕಂಪನಿಯಲ್ಲಿ ಉತ್ತಮ ಹುದ್ದೆಯ ನೌಕರಿ ಸಹ ದೊರೆತಿತ್ತು. ನಂತರ ಅವಿನಾಶ್ ತನ್ನ ಜೊತೆ ಕೆಲಸ ಮಾಡುತ್ತಿದ್ದ ಭಾರತಿಯನ್ನು ಇಷ್ಟಪಡತೊಡಗಿದನು ಮತ್ತು ಮದುವೆಯಾಗಲು ಸಹ ನಿರ್ಧಾರ ಕೈಗೊಂಡನು. ಭಾರತಿ ಆಧುನಿಕ ಯುವತಿಯಾಗಿದ್ದಳು. ತುಂಬಾ ಬಿಂದಾಸ್ ಪ್ರವೃತ್ತಿಯ ಹುಡುಗಿಯಾಗಿದ್ದಳು. ಚಿಕ್ಕ ವಯಸ್ಸಿನಲ್ಲಿ ಅವಳು ಅಮ್ಮನನ್ನು ಕಳೆದುಕೊಂಡಿದ್ದಳು. ಅವಳ ತಂದೆ ಅವಳ ವಿದ್ಯಾಭ್ಯಾಸಕ್ಕಾಗಿ ಹಾಸ್ಟೆಲಿಗೆ ಕಳುಹಿಸಿದ್ದರು. ಓದು ಮುಗಿದ ಮೇಲೆ ಭಾರತಿ ನೌಕರಿ ಮಾಡಲು ಶುರು ಮಾಡಿದಳು. ಈ ಮೂಲಕ ಅವಳು ಎಂದಿಗೂ ಪರಿವಾರ ಎಂಬ ಶಬ್ದದ ಅರ್ಥವನ್ನು ತಿಳಿದುಕೊಂಡಿರಲಿಲ್ಲ. ಅವಿನಾಶ್ನು ತಾನು ಭಾರತಿಯನ್ನು ಮದುವೆಯಾಗುತ್ತೇನೆಂದು ಹೇಳಿದಾಗ ಅವನ ತಂದೆ ತಾಯಿಗಳು ಇದನ್ನು ಯೋಚಿಸಿ ಅರ್ಥೈಸಿಕೊಂಡರು. ಈಗ ಕಾಲ ಬದಲಾಗಿದೆ. ಈಗಿನ ಮಕ್ಕಳು ತಮ್ಮ ಇಷ್ಟದಂತೆ ಮದುವೆ ಮಾಡಿಕೊಳ್ಳುತ್ತಾರೆ. ಆದ್ದರಿಂದ ಅವರು ತಮ್ಮ ಮಗನ ಖುಷಿಗಾಗಿ ಈ ಸಂಬಂಧವನ್ನು ಒಪ್ಪಿಕೊಂಡರು. ಆದರೆ ಭಾರತಿ ಮದುವೆಯಾಗುತ್ತಿದ್ದಂತೆ ಅವಿನಾಶ್ನಿಗೆ ನೇರ ನೇರ ಹೇಳಿದ್ದಳು, ನನಗೆ ನಮ್ಮ ಜೀವನದಲ್ಲಿ ನಮ್ಮಿಬ್ಬರನ್ನು ಬಿಟ್ಟರೆ ಬೇರೆ ಯಾರೂ ನಮ್ಮ ಜೊತೆ ಇರುವುದು ಇಷ್ಟವಿಲ್ಲ. ಮತ್ತು ನನಗೆ ಈ ಹಳ್ಳಿಯಲ್ಲಿ ಇರುವುದು ಸಹ ಇಷ್ಟವಿಲ್ಲ. ಭಾರತಿಯ ಈ ಮಾತು ಕೇಳಿ ಅವಿನಾಶ್ನು ದಂಗಾಗಿ ಹೋಗಿದ್ದನು. ಅವನು ತನ್ನ ಹೆಂಡತಿಗೆ ತಿಳಿಸಿ ಹೇಳಲು ತುಂಬಾ ಪ್ರಯತ್ನ ಪಟ್ಟನು. ಆದರೆ ಅವಳು ಒಪ್ಪಿಕೊಳ್ಳಲಿಲ್ಲ. ಆದ್ದರಿಂದ ಅವರಿಬ್ಬರು ಸಿಟಿಯಲ್ಲಿ ಇರುವುದಕ್ಕಾಗಿ ಅವರಿಬ್ಬರು ಬೆಂಗಳೂರಿನ ಒಂದು ಪ್ರತಿಷ್ಠಿತ ಕಂಪನಿಯಲ್ಲಿ ಸೇರಿಕೊಂಡರು. ಮತ್ತು ತಮ್ಮ ಅಪ್ಪ ಅಮ್ಮನನ್ನು ಬಿಟ್ಟು ಬೆಂಗಳೂರಿನಲ್ಲಿ ಅವರು ತಮ್ಮ ಹೊಸ ಜೀವನವನ್ನು ಶುರು ಮಾಡಿದರು. ಹಳ್ಳಿಯಲ್ಲಿ ರಾಮಣ್ಣ ಮತ್ತು ಸುಶೀಲಮ್ಮನವರು ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಇರತೊಡಗಿದರು. ಹೀಗೆ ಇದ್ದು ಇದ್ದು ಸುಶೀಲಮ್ಮನವರು ಯೋಚಿಸತೊಡಗಿದರು, ನಮ್ಮದು ಎಷ್ಟೊಂದು ಸುಂದರ ಸಂಸಾರವಾಗಿತ್ತು. ಸೊಸೆ ಬಂದ ನಂತರ ನಮ್ಮ ಮೇಲೆ ಪ್ರೀತಿಯ ಮಳೆ ಸುರಿಸುತ್ತಾಳೆ, ನಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾಳೆ ಎಂದೆಲ್ಲ ಕನಸು ಕಂಡಿದ್ದೆವು. ಆದರೆ ಅದೆಲ್ಲ ಆಸೆಗಳು ಈಡೇರದೆ ಹಾಗೆಯೇ ಉಳಿಯಿತು. ಕ್ರಮೇಣ ಸಮಯ ಕಳೆಯತೊಡಗಿತ್ತು. ಅವರ ಮಗ ಅವಿನಾಶ್ ಈಗ ಎರಡು ಮಕ್ಕಳ ತಂದೆಯಾಗಿದ್ದನು. ರಾಮಣ್ಣನವರು ತಮ್ಮ ನೌಕರಿಯಿಂದ ರಿಟೈರ್ಡ್ ಆಗಿದ್ದರು. ರಾಮಣ್ಣ ಮತ್ತು ಸುಶೀಲಮ್ಮನವರು ತಮ್ಮ ಮೊಮ್ಮಗಳು ಮತ್ತು ಮೊಮ್ಮಗನನ್ನು ನೋಡಲು ತುಂಬಾ ಇಷ್ಟಪಡುತ್ತಿದ್ದರು. ಮಕ್ಕಳೊಂದಿಗೆ ಭೇಟಿಯಾಗಲು ಹೋದರೂ ಸಹ ಎರಡು ಮೂರು ಗಂಟೆ ಕಳೆದು ಮರಳಿ ಬರುತ್ತಿದ್ದರು. ಆದರೆ ಎಂದೂ ತಮ್ಮ ಮಗ ಸೊಸೆ ಅವರ ಜೊತೆ ಇರಲು ಹೇಳುತ್ತಿರಲಿಲ್ಲ. ಆದರೂ ಅವರಿಬ್ಬರು ಹಳ್ಳಿಯಲ್ಲಿ ಒಟ್ಟಿಗೆ ಇದ್ದರು. ಹೀಗಿದ್ದರೂ ಅವರ ಜೀವನ ಸುಲಲಿತವಾಗಿ ಸಾಗುತ್ತಿತ್ತು. ಆದರೆ ಒಂದು ದಿನ ನಡೆಯಬಾರದ ದುರ್ಘಟನೆ ನಡೆದು ಹೋಯಿತು. ರಾಮಣ್ಣನವರು ಆಕಸ್ಮಿಕವಾಗಿ ಬೀದಿಯ ಆಕ್ಸಿಡೆಂಟ್ಗೆ ತುತ್ತಾದರು ಮತ್ತು ಅವರ ಮೃತ್ಯುವಾಯಿತು. ಅದೇ ದಿನ ಸುಶೀಲಮ್ಮನವರ ಜಗತ್ತು ಶೂನ್ಯವಾದಂತಾಯಿತು. ಅವರ ಹೃದಯ ಚೂರು ಚೂರಾಯಿತು. ತಂದೆಯ ಸಾವಿನ ವಾರ್ತೆಯನ್ನು ಕೇಳಿ ಅವಿನಾಶ್ ತಕ್ಷಣ ಪತ್ನಿ ಮತ್ತು ಮಕ್ಕಳನ್ನು ಕರೆದುಕೊಂಡು ಅಲ್ಲಿಗೆ ಬಂದನು ಮತ್ತು ಎಲ್ಲ ವಿಧಿವಿಧಾನಗಳನ್ನು ಮಾಡಿ ಮುಗಿಸಿದನು. ಆದರೆ ಅವರ ಸೊಸೆ ಭಾರತಿ ಔಪಚಾರಿಕತೆಗಾಗಿ ನಾಲ್ಕು ದಿನ ಹಳ್ಳಿಯಲ್ಲಿ ಇದ್ದು ಆನಂತರ ಮಕ್ಕಳನ್ನು ಕರೆದುಕೊಂಡು ಬೆಂಗಳೂರಿಗೆ ಹೊರಟು ಬಂದಳು. ಆದರೆ ಅವಿನಾಶ್ನು ಪೂರ್ಣ ಹದಿನೈದು ದಿನಗಳವರೆಗೆ ಹಳ್ಳಿಯಲ್ಲೇ ಉಳಿದುಕೊಂಡಿದ್ದನು. ಎಲ್ಲ ವಿಧಿವಿಧಾನಗಳನ್ನು ಸರಿಯಾಗಿ ಮುಗಿಸಿ ಆದಷ್ಟು ಬೇಗ ಅಮ್ಮನನ್ನು ಬೆಂಗಳೂರಿಗೆ ಕರೆದುಕೊಂಡು ಹೋಗುತ್ತೇನೆ ಎಂದು ಮಾತು ನೀಡಿ ಅವನು ಸಹ ಬೆಂಗಳೂರಿಗೆ ಹೊರಟು ಬಂದನು. ಒಂದು ದಿನ ಪಕ್ಕದ ಮನೆಯವಳು ಸುಶೀಲಮ್ಮನವರ ಕುಶಲೋಪರಿಯನ್ನು ವಿಚಾರಿಸಲು ಅವರ ಮನೆಗೆ ಬಂದಾಗ ಮಾತು ಮಾತಿನಲ್ಲಿ ಸುಶೀಲಮ್ಮನವರು ತಮ್ಮ ಮಗ ತಮ್ಮನ್ನು ಬೆಂಗಳೂರಿಗೆ ಕರೆದುಕೊಂಡು ಹೋಗುತ್ತಾನೆ ಎಂದು ಅವರಿಗೆ ಹೇಳಿದರು. ಆಗ ಪಕ್ಕದ ಮನೆಯವಳು ಹೇಳಿದಳು, ಏನ್ ಸುಶೀಲಾ, ನೀನೇನು ಮಾತನಾಡುತ್ತಿದ್ದೀಯಾ? ಒಂದು ವೇಳೆ ಅವನಿಗೆ ಕರೆದುಕೊಂಡು ಹೋಗುವ ಮನಸ್ಸಿದ್ದರೆ ಮೊದಲೇ ನಿಮ್ಮನ್ನು ಕರೆದುಕೊಂಡು ಹೋಗುತ್ತಿದ್ದನಲ್ಲವೇ? ನಿಮ್ಮ ಯಜಮಾನರು ತೀರಿಕೊಂಡು ಎಷ್ಟೋ ದಿನಗಳಾಗಿವೆ ಮತ್ತು ಇಂದಿನ ಸೊಸೆಯರು ತಮ್ಮ ಅತ್ತೆ ಮಾವನೊಂದಿಗೆ ಉಳಿಯಲು ಎಲ್ಲಿ ಇಷ್ಟಪಡುತ್ತಾರೆ? ನೀನು ನ್ಯೂಸ್ ಪೇಪರ್ ಓದೋದಿಲ್ವಾ? ಇಂದಿನ ಮಕ್ಕಳು ತಮ್ಮ ಅಪ್ಪ ಅಮ್ಮನನ್ನು ತಮ್ಮ ಬಳಿ ಇಟ್ಟುಕೊಳ್ಳಲು ಬಯಸುವುದಿಲ್ಲ. ಹೆಚ್ಚೆಂದರೆ ಸ್ವಲ್ಪ ಹಣ ನೀಡಿ ಅವರು ತಮ್ಮ ಕರ್ತವ್ಯ ಮುಗಿಯಿತು ಎಂದು ಕೈ ತೊಳೆದುಕೊಳ್ಳುತ್ತಾರೆ. ಈ ಮಾತನ್ನು ಕೇಳಿ ಸುಶೀಲಮ್ಮನವರು ಒಂದು ಕ್ಷಣ ಅವಾಕ್ಕಾದರು. ಮತ್ತೆ ತಮ್ಮನ್ನೇ ತಾವು ಸಮಾಧಾನಪಡಿಸಿಕೊಂಡು ಹೇಳಿದರು, ಇಲ್ಲ ಇಲ್ಲ, ನನ್ನ ಮಗ ಆ ರೀತಿಯವನಲ್ಲ. ಅವನು ನನ್ನನ್ನು ಕರೆದುಕೊಂಡು ಹೋಗಲು ಅವಶ್ಯವಾಗಿ ಬರುತ್ತಾನೆ ಎಂದು ಹೇಳಿ ಸುಶೀಲಮ್ಮನವರು ಅವರ ಮಾತನ್ನು ಅಲ್ಲಗಳೆದರು.
ಹೀಗಿರುವಾಗ ಮಗನ ಬರುವಿಕೆಗಾಗಿ ದಾರಿ ಕಾಯುತ್ತಾ ಆರು ತಿಂಗಳು ಕಳೆಯಿತು. ಅವಿನಾಶ್ ಅವರನ್ನು ಕರೆದುಕೊಂಡು ಹೋಗಲು ಬರಲಿಲ್ಲ. ಆಗ ಸುಶೀಲಮ್ಮನವರಿಗೆ ಒಂಟಿತನ ಕಾಡತೊಡಗಿತ್ತು ಮತ್ತು ಅವರು ಕಾಯಿಲೆ ಬಿದ್ದರು. ಈ ವಿಷಯ ಅವಿನಾಶ್ನ ಕಿವಿಗೆ ಬಿದ್ದಾಗ ಅವನಿಗೆ ತಡೆದುಕೊಳ್ಳಲು ಆಗಲಿಲ್ಲ. ಆದರೆ ಹಳ್ಳಿಗೆ ಹೋಗಿ ಅಮ್ಮನನ್ನು ಕರೆತರುವ ಮಾತು ಬಂದಾಗ ಅವನ ಹೆಂಡತಿ ಭಾರತಿ ಜಗಳ ಮಾಡಲು ಶುರು ಮಾಡಿದಳು. ಅವಳು ನೇರವಾಗಿ ಹೇಳಿದಳು, ಈ ಮನೆಯಲ್ಲಿ ಒಂದೋ ನಾನಿರಬೇಕು, ಇಲ್ಲ ನಿನ್ನ ಅಮ್ಮನಿರಬೇಕು. ಇವರಲ್ಲಿ ಯಾರು ಬೇಕೋ ಆಯ್ಕೆ ಮಾಡಿಕೊ. ಇದರಿಂದ ಚಿಂತಿತನಾದ ಅವಿನಾಶ್ನು ತನ್ನ ತಾಯಿಗಾಗಿ ಬೆಂಗಳೂರಿನಲ್ಲಿ ಒಂದು ವೃದ್ಧಾಶ್ರಮವನ್ನು ವ್ಯವಸ್ಥೆ ಮಾಡಿದನು. ಅಲ್ಲಿ ಸಕಲ ಸುಖ ಸೌಕರ್ಯಗಳ ವ್ಯವಸ್ಥೆ ಇತ್ತು. ಆದರೆ ಅಲ್ಲಿ ಅವರ ಸ್ವಂತ ಪರಿವಾರ ಇರಲಿಲ್ಲ. ಮೇಲಾಗಿ ಅವರನ್ನು ಅಲ್ಲಿ ಚೆನ್ನಾಗಿ ನೋಡಿಕೊಳ್ಳಲಾಗುತ್ತಿತ್ತು. ಸುಶೀಲಮ್ಮನವರು ಬೆಳಿಗ್ಗೆ ಎದ್ದು ತಮ್ಮ ವಯಸ್ಸಿನ ಆಶ್ರಮದಲ್ಲಿರುವ ಜನರೊಂದಿಗೆ ಯೋಗಾಭ್ಯಾಸ ಮಾಡತೊಡಗಿದರು. ದಿನದಲ್ಲಿ ಯಾವುದಾದರೂ ಒಂದು ಧಾರ್ಮಿಕ ಪುಸ್ತಕವನ್ನು ಓದುತ್ತಿದ್ದರು ಅಥವಾ ಹೂದೋಟವನ್ನು ಬೆಳೆಸಲು ತಮ್ಮ ಸಮಯ ನೀಡುತ್ತಿದ್ದರು. ಕ್ರಮೇಣ ಅವರ ಆರೋಗ್ಯ ಸುಧಾರಿಸಿತು. ಇಂದು ಅವರು ವೃದ್ಧಾಶ್ರಮಕ್ಕೆ ಬಂದು ಐದು ವರ್ಷಗಳು ಕಳೆದಿದ್ದವು. ಇದರ ಮಧ್ಯದಲ್ಲಿ ಒಮ್ಮೊಮ್ಮೆ ಅವಿನಾಶ್ನು ಅವರನ್ನು ಭೇಟಿಯಾಗಲು ಬರುತ್ತಿದ್ದನು. ಬಹುಶಃ ಈ ಬಾರಿ ಕೆಲಸದ ಬಿಡುವಿಲ್ಲವಾದ್ದರಿಂದ ಭೇಟಿಯಾಗಿ ಆರು ತಿಂಗಳೇ ಕಳೆದು ಹೋಗಿತ್ತು. ಅವರನ್ನು ಇಲ್ಲಿಯವರೆಗೂ ಭೇಟಿಯಾಗಲು ಬಂದಿರಲಿಲ್ಲ. ಕಳೆದು ಹೋದ ಎಲ್ಲ ಘಟನೆಗಳನ್ನು ಸುಶೀಲಮ್ಮನವರು ಮೆಲುಕು ಹಾಕುತ್ತಿರುವಾಗ ಹಿಂದಿನಿಂದ ಧ್ವನಿ ಕೇಳಿಸಿತು. ಅಮ್ಮ, ನೀವು ಹೇಗಿದ್ದೀರಿ? ಅವಿನಾಶ್ನು ಅಮ್ಮನ ಕಾಲಿಗೆ ನಮಸ್ಕರಿಸುತ್ತಾ ಹೇಳಿದನು. ಮಗನ ಮುಖ ನೋಡುತ್ತಲೇ ಸುಶೀಲಮ್ಮನವರ ತುಟಿಯ ಮೇಲೆ ಒಂದು ನಗು ಅರಳಿತು. ಎಲ್ಲವನ್ನೂ ಮರೆತು ಮಗನಿಗೆ ತುಂಬು ಹೃದಯದಿಂದ ಆಶೀರ್ವದಿಸಿದರು. ಅವಿನಾಶ್ನು ಅವರ ಸಾಮಾನುಗಳನ್ನು ಗಾಡಿಯಲ್ಲಿಟ್ಟು ಅವರನ್ನು ತನ್ನ ಜೊತೆಗೆ ಕರೆದುಕೊಂಡು ಮನೆಗೆ ಬಂದನು. ಮನೆಗೆ ತಲುಪಿ ಬಾಗಿಲ ಬೆಲ್ ಒತ್ತಿದನು. ಭಾರತಿ ಬಾಗಿಲನ್ನು ತೆರೆದಳು. ಇಂದು ಭಾರತಿಯು ಅವಿನಾಶ್ನ ಕೋರಿಕೆಯ ಮೇರೆಗೆ ರಜೆಯನ್ನು ಪಡೆದಿದ್ದಳು. ಆಫೀಸಿಗೆ ಹೋಗಿರಲಿಲ್ಲ. ತನ್ನ ಅತ್ತೆ ಸುಶೀಲಮ್ಮನವರು ತನ್ನ ಮುಂದೆ ನಿಂತಿರುವುದನ್ನು ನೋಡಿ ಸ್ವಲ್ಪ ಇರುಸುಮುರುಸಾಗಿ ವಲ್ಲದ ಮನಸ್ಸಿನಿಂದ ಭಾರತಿಯು ಅವರ ಕಾಲಿಗೆ ಬಿದ್ದಳು. ಅವಿನಾಶ್ನು ಅವರ ಸಾಮಾನುಗಳನ್ನು ಒಳಗೆ ತಂದಿಟ್ಟನು. ಸುಶೀಲಮ್ಮನವರು ತನ್ನ ಸೊಸೆಯನ್ನು ನೋಡಿ ನಸುನಗುತ್ತಾ ಪ್ರೀತಿಯಿಂದ ಅವಳ ತಲೆಯನ್ನು ನೇವರಿಸಿದರು ಮತ್ತು ತುಂಬು ಹೃದಯದಿಂದ ಆಶೀರ್ವದಿಸಿದರು. ಭಾರತಿಯು ಸಹ ಮನಸ್ಸಿಲ್ಲದ ಮನಸ್ಸಿನಿಂದ ನಕ್ಕು ಹೇಳಿದಳು, ಬನ್ನಿ ಅಮ್ಮ, ಒಳಗೆ ಬಂದು ಕುಳಿತುಕೊಳ್ಳಿ. ಆಗ ಯಾರೋ ಬರುವ ಶಬ್ದವಾದಂತಾಯಿತು. ತಕ್ಷಣ ಆ ಕಡೆ ನೋಡಿದಾಗ ಮಕ್ಕಳು ಓಡಿ ಬಂದರು. ಮಮ್ಮಿ, ನೀವು ಯಾರೊಂದಿಗೆ ಮಾತನಾಡುತ್ತಿದ್ದೀರಿ? ಸುಶೀಲಮ್ಮನವರ ಆರು ವರ್ಷದ ಮೊಮ್ಮಗಳು ಅಮ್ಮನಲ್ಲಿ ಕೇಳಿದಳು. ಆಗ ಅವಳ ಎಂಟು ವರ್ಷದ ಅಣ್ಣ ಸೋನು ತುಂಟತನದಿಂದ ಅವಳ ತಲೆಗೆ ಹೊಡೆಯುತ್ತಾ ಹೇಳಿದನು, ನೋಡು ನೋಡು, ನಮ್ಮ ಮನೆಗೆ ಅತಿಥಿಗಳು ಬಂದಿದ್ದಾರೆ ಎಂದಾಗ ಅವಿನಾಶ್ ಮುಂದೆ ಬಂದನು ಮತ್ತು ನಗುತ್ತಾ ಹೇಳಿದನು, ಮಗ, ಇವರು ಯಾವುದೇ ಅತಿಥಿಗಳಲ್ಲ, ಇವರು ನಿನ್ನ ಅಜ್ಜಿ. ನೀನು ಚಿಕ್ಕವನಿದ್ದಾಗ ಇವರನ್ನು ಭೇಟಿಯಾಗಿದ್ದೀಯಾ. ಬೇಗ ಅವರ ಪಾದ ಮುಟ್ಟಿ ನಮಸ್ಕರಿಸು ಮತ್ತು ಆಶೀರ್ವಾದ ಪಡೆದುಕೋ. ತನ್ನ ಮೊಮ್ಮಗ ಮತ್ತು ಮೊಮ್ಮಗಳನ್ನು ನೋಡಿ ಸುಶೀಲಮ್ಮನವರ ಆನಂದಕ್ಕೆ ಪಾರವೇ ಇರಲಿಲ್ಲ. ಆ ಇಬ್ಬರು ಮಕ್ಕಳನ್ನು ಅಪ್ಪಿಕೊಂಡು ಅವರು ತುಂಬ ಮುದ್ದು ಮಾಡಿದರು. ಮೊಮ್ಮಗಳನ್ನಂತೂ ತನ್ನ ಮಡಿಲಲ್ಲಿ ಕುಳ್ಳಿರಿಸಿಕೊಂಡರು ಮತ್ತು ಮಕ್ಕಳ ಜೊತೆ ನಗು ನಗುತ್ತಾ ಮಾತನಾಡಿದರು. ಆದರೆ ಇಲ್ಲಿ ಒಳಗೊಳಗೆ ಭಾರತಿಯ ಹೊಟ್ಟೆಯಲ್ಲಿ ಹುಳ ಬಿಟ್ಟ ಹಾಗೆ ಆಗಿತ್ತು. ಅವಳಿಗೆ ಏನು ಮಾಡಬೇಕೆಂದು ತೋರುತ್ತಿರಲಿಲ್ಲ. ಎರಡು ಕೋಣೆಗಳ ಫ್ಲಾಟ್ನಲ್ಲಿ ತನ್ನ ಅತ್ತೆಯನ್ನು ಎಲ್ಲಿ ಮಲಗಿಸಬೇಕೆಂದು ಅವಳು ಗೊಂದಲಕ್ಕೀಡಾಗಿದ್ದಳು. ಈಗ ಅವಳಿಗೆ ತನ್ನ ಪತಿಯ ಮೇಲೆ ಸಿಟ್ಟು ಬರತೊಡಗಿತ್ತು. ತನ್ನ ಅಮ್ಮನನ್ನು ವೃದ್ಧಾಶ್ರಮದಿಂದ ಇಲ್ಲಿಗೆ ಕರೆದುಕೊಂಡು ಬರುವ ಅವಶ್ಯಕತೆ ಏನಿತ್ತು? ಅವರನ್ನು ಹಳ್ಳಿಗೆ ಏಕೆ ಬಿಟ್ಟು ಬರಲಿಲ್ಲ? ಅವರನ್ನು ಇಲ್ಲಿಗೆ ಕರೆದುಕೊಂಡು ಬಂದು ನನ್ನ ತಲೆಗೆ ಕಟ್ಟುವ ಅವಶ್ಯಕತೆ ಇತ್ತೇ ಎಂದು ಅಂದುಕೊಳ್ಳುತ್ತಿದ್ದಳು. ಸುಶೀಲಮ್ಮನವರಿಗೆ ತನ್ನ ಸೊಸೆಯ ಸ್ವಭಾವ ಚೆನ್ನಾಗಿ ತಿಳಿದಿತ್ತು. ಭಾರತಿಯ ಮುಖವನ್ನು ನೋಡಿ ತಾವು ಇಲ್ಲಿಗೆ ಬಂದಿರುವುದು ತನ್ನ ಸೊಸೆಗೆ ಸಿಟ್ಟು ಬಂದಿದೆ ಎಂದು ಅವರಿಗೆ ಅರಿವಾಗಿತ್ತು. ಆದರೂ ಸುಶೀಲಮ್ಮನವರು ತೋರಿಸಿಕೊಳ್ಳದೆ ಅವಳ ಈ ನಡೆಯನ್ನು ನಿರ್ಲಕ್ಷಿಸಿ ಮಕ್ಕಳೊಂದಿಗೆ ಹೇಳಿದರು, ಮಕ್ಕಳೇ, ನಿಮ್ಮ ಅಜ್ಜಿ ಇಷ್ಟು ವರ್ಷಗಳ ನಂತರ ನಿಮ್ಮ ಮನೆಗೆ ಬಂದಿದ್ದೇನೆ. ನಿಮ್ಮ ಅಜ್ಜಿಗೆ ನಿಮ್ಮ ಕೋಣೆಯನ್ನು ತೋರಿಸುವುದಿಲ್ಲವೇ? ಆಗ ಮಕ್ಕಳು, ಹಾ ಅಜ್ಜಿ ಬನ್ನಿ, ಅವಶ್ಯವಾಗಿ ತೋರಿಸುತ್ತೇವೆ ಎಂದು ಮಕ್ಕಳು ತಮ್ಮ ಅಜ್ಜಿಯ ಕೈಯನ್ನು ಹಿಡಿದುಕೊಂಡು ತಮ್ಮ ಕೋಣೆಗೆ ಕರೆದುಕೊಂಡು ಹೋದರು. ಆಗ ಅವಿನಾಶ ಹೇಳಿದನು, ಮಕ್ಕಳೇ, ನಿಮ್ಮ ಅಜ್ಜಿಯ ಸಾಮಾನುಗಳನ್ನು ಸಹ ನಿಮ್ಮ ಕೋಣೆಯಲ್ಲಿ ಇಡಿ. ಇಂದಿನಿಂದ ಅಜ್ಜಿಯು ನಿಮ್ಮ ಬಳಿ ನಿಮ್ಮ ಕೋಣೆಯಲ್ಲೇ ಮಲಗುತ್ತಾರೆ. ಮತ್ತೆ ನಗುತ್ತಾ ಹೇಳಿದನು, ನಿಮಗೆ ಗೊತ್ತಾ ಮಕ್ಕಳೇ, ನಿಮ್ಮ ಅಜ್ಜಿ ತುಂಬ ಒಳ್ಳೊಳ್ಳೆಯ ಕತೆಗಳನ್ನು ಹೇಳುತ್ತಾರೆ. ರಾತ್ರಿ ಹೊತ್ತು ಮಲಗುವುದಕ್ಕಿಂತ ಮೊದಲು ಅವಶ್ಯವಾಗಿ ಅವರಿಂದ ಕಥೆಯನ್ನು ಕೇಳಿ. ಇದನ್ನು ಕೇಳಿ ಮಕ್ಕಳಿಗೆ ತುಂಬ ಖುಷಿಯಾಯಿತು. ಈಗ ಅವರು ಒಮ್ಮೊಮ್ಮೆ ತಮ್ಮ ಅಜ್ಜಿಗೆ ಆಟದ ಸಾಮಾನುಗಳನ್ನು ತೋರಿಸಿದರೆ ಮತ್ತೊಮ್ಮೆ ಅವರ ಜೊತೆ ಆಟವಾಡುವ ಹಠ ಮಾಡುತ್ತಿದ್ದರು. ಆಗ ಭಾರತಿ ಡೈನಿಂಗ್ ಹಾಲ್ನಲ್ಲಿ ಊಟಕ್ಕೆ ಬಡಿಸಿದಳು. ಆಗ ಸುಶೀಲಮ್ಮನವರು ತಮ್ಮ ಇಬ್ಬರು ಮೊಮ್ಮಕ್ಕಳ ಜೊತೆ ಊಟ ಮಾಡಲು ಕುಳಿತುಕೊಂಡರು. ಅವಿನಾಶನು ಸಹ ಕೈಕಾಲು ಮುಖ ತೊಳೆದುಕೊಂಡು ಊಟಕ್ಕೆ ಬಂದನು. ಭಾರತಿ ಅಡುಗೆ ಕೋಣೆಯಲ್ಲಿ ಎಲ್ಲರಿಗೂ ಬಿಸಿ ಬಿಸಿ ಚಪಾತಿಯನ್ನು ಮಾಡುತ್ತಿದ್ದರು. ಆಗ ಸುಶೀಲಮ್ಮ ಹೇಳಿದರು, ನನಗೂ ಸಹ ಒಳ್ಳೆಯದೇ ಆಯಿತು. ಏಕೆಂದರೆ ನಾನು ತುಂಬ ದಿನಗಳಿಂದ ಮಕ್ಕಳೊಂದಿಗೆ ಸಮಯ ಕಳೆಯಬೇಕು ಎಂದು ಆಸೆ ಪಟ್ಟಿದ್ದೆ. ಕೊನೆಗೂ ಭಗವಂತನು ನನ್ನ ಈ ಆಸೆಯನ್ನು ಈಡೇರಿಸಿದನು. ಈಗ ಬೇಕಾದರೆ ಭಗವಂತ ನನ್ನನ್ನು ಅವನ ಪಾದಕ್ಕೆ ಕರೆಸಿಕೊಳ್ಳಲಿ. ಅಮ್ಮನ ಈ ಮಾತು ಕೇಳಿ ಅವಿನಾಶನ ಕಣ್ಣಲ್ಲಿ ನೀರು ಬಂತು. ಆದರೆ ಅವನು ತನ್ನ ಕಣ್ಣೀರನ್ನು ಎಲ್ಲರಿಂದ ಮುಚ್ಚಿಕೊಳ್ಳುತ್ತಾ ತಲೆ ಬಗ್ಗಿಸಿ ಊಟ ಮಾಡತೊಡಗಿದನು. ಎಲ್ಲರೂ ತುಂಬ ಆಸಕ್ತಿಯಿಂದ ಊಟ ಮಾಡುತ್ತಿದ್ದರೆ ಸೋನು ಮಾತ್ರ ಒಲ್ಲದ ಮನಸ್ಸಿನಿಂದ ಸಣ್ಣ ತುಂಡು ಚಪಾತಿ ಮಾತ್ರ ತಿಂದನು ಮತ್ತು ಅವನು ಪ್ಲೇಟನ್ನು ಆ ಕಡೆ ಸರಿಸುತ್ತಾ ಹೇಳಿದನು, ಸಾಕು, ನನಗೆ ಹಸಿವಿಲ್ಲ ಎಂದಾಗ ಸುಶೀಲಮ್ಮನವರು ಹೇಳಿದರು, ಮಗ, ನೀನಂತೂ ಊಟವನ್ನೇ ಮಾಡಿಲ್ಲ. ನೀನು ಸರಿಯಾಗಿ ಊಟ ಮಾಡದೇ ಇದ್ದರೆ ನಿನಗೆ ಆಟ ಆಡಲು ಶಕ್ತಿ ಎಲ್ಲಿಂದ ಬರಬೇಕು? ಆಗ ಅವಿನಾಶ್ ಹೇಳಿದನು, ಅಮ್ಮ, ಸೋನು ಹೊಟ್ಟೆಯಲ್ಲಿ ಇನ್ಫೆಕ್ಷನ್ ಆಗಿದೆ. ಅದಕ್ಕಾಗಿ ಆಗಾಗ ಅವನಿಗೆ ಹೊಟ್ಟೆಯಲ್ಲಿ ನೋವು ಕೂಡ ಕಾಣಿಸಿಕೊಳ್ಳುತ್ತದೆ ಮತ್ತು ವಾಂತಿ ಕೂಡ ಮಾಡಿಕೊಳ್ಳುತ್ತಾನೆ. ಅವನಿಗೆ ಹಸಿವು ಕೂಡ ಆಗುವುದಿಲ್ಲ. ಹಾಗಾದರೆ ಅವನನ್ನು ಒಳ್ಳೆಯ ಡಾಕ್ಟರಿಗೆ ತೋರಿಸಬೇಕಿತ್ತು. ಆಗ ಅವಿನಾಶ್ ಹೇಳಿದ, ಅಮ್ಮ, ಡಾಕ್ಟರ್ ಬಳಿಯೂ ಹೋಗಿದ್ದೆವು. ಆದರೆ ಅವರು ನೀಡಿದ ಔಷಧದಿಂದ ಯಾವುದೇ ಪರಿಣಾಮ ಬೀರಲಿಲ್ಲ ಎಂದು ಹೇಳಿ ಅವಿನಾಶ್ನು ಚಿಂತೆಯಿಂದ ಮೇಲಕ್ಕೆದ್ದನು. ರಾತ್ರಿ ಸುಶೀಲಮ್ಮನವರ ಮಲಗುವ ವ್ಯವಸ್ಥೆಯನ್ನು ಮಕ್ಕಳ ಕೋಣೆಯಲ್ಲಿ ಮಾಡಲಾಯಿತು. ಮಕ್ಕಳು ತಮ್ಮ ಅಜ್ಜಿ ಬಂದ ಮೇಲೆ ತುಂಬ ಖುಷಿಯಾಗಿದ್ದರು. ಸುಶೀಲಮ್ಮನವರು ಮಕ್ಕಳು ಮಲಗುವುದಕ್ಕಿಂತ ಮೊದಲು ಅವರಿಗೆ ಪಂಚತಂತ್ರದ ಕಥೆಗಳು, ಬೀರಬಲ್ಲನ ಕಥೆಗಳು, ಬಾಲಹನುಮ, ಶ್ರೀಕೃಷ್ಣನ ಕಥೆಗಳನ್ನು ಹೇಳಿದರು. ಮಕ್ಕಳು ತುಂಬ ಗಮನವಿಟ್ಟು ಅಜ್ಜಿಯ ಕಥೆಯನ್ನು ಕೇಳತೊಡಗಿದರು. ಸುಶೀಲಮ್ಮನವರು ಬಂದು ಎರಡು ದಿನ ಕೂಡ ಆಗಿರಲಿಲ್ಲ. ಆಗಲೇ ಮಕ್ಕಳು ಅವರನ್ನು ತುಂಬ ಹಚ್ಚಿಕೊಂಡರು ಮತ್ತು ಚೆನ್ನಾಗಿ ಒಡನಾಡಿಕೊಂಡಿದ್ದರು. ಮಾರನೇ ದಿನ ಯಾವಾಗ ಭಾರತಿ ನಿದ್ದೆಯಿಂದ ಎದ್ದಳೋ ಆಗ ಸಮಯ ಏಳು ಗಂಟೆಯಾಗಿತ್ತು. ಆಫೀಸಿಗೆ ಹೋಗಲು ತಡವಾಯಿತು ಎಂದು ಯೋಚಿಸುತ್ತಾ ಬೇಗ ಬೇಗ ಎದ್ದಳು ಮತ್ತು ಸ್ನಾನ ಮಾಡಿ ತನಗಾಗಿ ಮತ್ತು ಮಕ್ಕಳಿಗಾಗಿ ಎರಡು ನಿಮಿಷದ ನೂಡಲ್ಸ್ ಮಾಡಲು ಅಡುಗೆ ಕೋಣೆಗೆ ಓಡಿ ಬಂದಳು. ಯಾವಾಗ ಅವಳು ತನ್ನ ಕೋಣೆಯಿಂದ ಹೊರಬಿದ್ದಳೋ ಆಗ ಅಡುಗೆ ಕೋಣೆಯಿಂದ ಗಮ್ಮೆಂದು ಪರಿಮಳ ಬಂತು. ಏಕೆಂದರೆ ಬೆಳಿಗ್ಗೆನೆ ಅವರ ಅತ್ತೆ ಪಲ್ಯ ಮತ್ತು ಚಪಾತಿಯನ್ನು ಮಾಡಿ ಮುಗಿಸಿದ್ದರು. ಇದನ್ನು ನೋಡಿ ಭಾರತಿಗೆ ಸ್ವಲ್ಪ ನಾಚಿಕೆಯಾಯಿತು. ಆದರೆ ಕೆಲವೇ ಕ್ಷಣಗಳಲ್ಲಿ ಸುಶೀಲಮ್ಮನವರ ಪ್ರೀತಿಯ ಮಾತುಗಳು ಅವಳ ನಾಚಿಕೆಯನ್ನು ಹೋಗಲಾಡಿಸಿದವು.
ಮಗಳೇ ಭಾರತಿ, ಎದ್ದೆಯಾ? ಮೊದಲು ನೀನು ಆಫೀಸಿಗೆ ಹೋಗಲು ತಯಾರಾಗು. ನಾನು ಎಲ್ಲರಿಗೂ ಟಿಫಿನ್ ಮಾಡಿದ್ದೇನೆ. ಚಹಾ ತಿಂಡಿ ಸಹ ತಯಾರಾಗಿದೆ. ನೀನು ಬೇಗ ತಿಂಡಿ ಮಾಡು, ಇಲ್ಲಾಂದ್ರೆ ಆಫೀಸಿಗೆ ಹೋಗಲು ತಡವಾಗುತ್ತದೆ. ಆಗ ಭಾರತಿ, ಸರಿ ಅಮ್ಮ, ನಾನು ಮಕ್ಕಳನ್ನು ರೆಡಿ ಮಾಡುತ್ತೇನೆ ಗಡಿಬಿಡಿಯಿಂದ ಭಾರತಿ ಹೇಳಿದಳು. ಆಗ ಅತ್ತ ಕಡೆಯಿಂದ ಮಕ್ಕಳ ಧ್ವನಿ ಬಂತು, ಮಮ್ಮಿ, ಅಜ್ಜಿ ನಮ್ಮನ್ನು ಮೊದಲೇ ರೆಡಿ ಮಾಡಿದ್ದಾರೆ. ನಾವು ಇಂದು ಬೆಳಿಗ್ಗೆ ಅಜ್ಜಿಯ ಜೊತೆಗೆ ಎದ್ದಿದ್ದೆವು. ಇದೆಲ್ಲ ಸನ್ನಿವೇಶವನ್ನು ನೋಡಿ ಭಾರತಿ ಆಶ್ಚರ್ಯಚಕಿತಳಾದಳು. ಆಫೀಸ್ನಲ್ಲಿ ಲಂಚ್ ಟೈಮಲ್ಲಿ ಭಾರತಿ ತನ್ನ ಟಿಫಿನ್ ಬಾಕ್ಸ್ ಓಪನ್ ಮಾಡಿದಳು. ಆದರೆ ಅವಳ ಟಿಫಿನ್ ನೋಡಿ ಅವಳ ಸಹೋದ್ಯೋಗಿಗಳು ತುಂಬಾ ಆಶ್ಚರ್ಯಚಕಿತರಾದರು. ಏಕೆಂದರೆ ಅವರ ಟಿಫಿನ್ ಬಾಕ್ಸ್ನಲ್ಲಿ ಯಾವಾಗಲೂ ನೂಡಲ್ಸ್ ಇರುತ್ತಿತ್ತು. ಇಂದು ಘಮಘಮಿಸುವ ಚಪಾತಿ ಮತ್ತು ಪಲ್ಯ ನೋಡಿ ಅವರು ದಂಗಾಗಿ ಹೋದರು ಮತ್ತು ಹೇಳಿದರು, ಕಂಗ್ರಾಟ್ಸ್, ಇಂದು ನೀನು ನೂಡಲ್ಸ್ ಅಥವಾ ಸ್ಯಾಂಡ್ವಿಚ್ ಬದಲಾಗಿ ರೋಟಿ ಮತ್ತು ಪಲ್ಯವನ್ನು ತೆಗೆದುಕೊಂಡು ಬಂದಿದ್ದೀಯಾ ಮತ್ತು ಇಷ್ಟೊಂದು ಪರಿಮಳ ಬರುತ್ತಿದೆ, ನಾವು ತಿನ್ನಬೇಕೆಂದು ಅನಿಸುತ್ತಿದೆ. ಆದರೆ ನಿನ್ನ ಜೀವನ ಶೈಲಿಯಲ್ಲಿ ಇಷ್ಟೊಂದು ಪರಿವರ್ತನೆ ಹೇಗಾಯಿತು? ನಿನಗಂತೂ ಇಷ್ಟು ಬೆಳಿಗ್ಗೆ ಅಡುಗೆ ಮಾಡಲು ಸಮಯ ದೊರೆಯುವುದಿಲ್ಲ. ಆಗ ಭಾರತಿ ಹೇಳಿದಳು, ವಿಷಯವೇನೆಂದರೆ ಕೆಲವು ದಿನಗಳ ಮಟ್ಟಿಗೆ ನನ್ನ ಅತ್ತೆ ನಮ್ಮ ಮನೆಗೆ ಉಳಿಯಲು ಬಂದಿದ್ದಾರೆ. ಇದೆಲ್ಲವನ್ನು ಅವರೇ ಮಾಡಿದ್ದಾರೆ. ಭಾರತಿ ಮತ್ತು ಅವಳ ಸಹೋದ್ಯೋಗಿಗಳು ದೇಸಿ ತುಪ್ಪದ ಚಪಾತಿ ಮತ್ತು ಆಲೂಗಡ್ಡೆ ಗೋಬಿಯ ಪಲ್ಯವನ್ನು ಸವಿಯುತ್ತಾ ಅದರ ಸ್ವಾದವನ್ನು ಆನಂದಿಸಿದರು. ಎಲ್ಲರೂ ವಾವ್, ಸೂಪರ್ ಎನ್ನುತ್ತಾ ಬೆರಳನ್ನು ಚೀಪುತ್ತಿದ್ದರು. ಸಂಜೆ ಭಾರತಿ ಮತ್ತು ಅವಿನಾಶ್ ಮನೆಗೆ ಬಂದಾಗ ಚಿಕ್ಕ ಮಗಳು ಹೇಳಿದಳು, ಮಮ್ಮಿ, ಇಂದು ಸ್ಕೂಲ್ನಲ್ಲಿ ನನಗೆ ಟಿಫಿನ್ ತಿನ್ನಲು ತುಂಬಾ ಇಷ್ಟವಾಯಿತು. ಪ್ರತಿದಿನ ನೂಡಲ್ಸ್ ಮತ್ತು ಸ್ಯಾಂಡ್ವಿಚ್ ತಿಂದು ತಿಂದು ಬೋರ್ ಆಗಿತ್ತು. ಮತ್ತೆ ಸೋನು ಹೇಳಿದನು, ಹೌದು ಮಮ್ಮಿ, ನಾನು ಇಂದು ನನ್ನ ಟಿಫಿನನ್ನು ಎಲ್ಲ ಖಾಲಿ ಮಾಡಿದ್ದೇನೆ ಮತ್ತು ಇಂದು ನನಗೆ ಹೊಟ್ಟೆ ನೋವು ಕೂಡ ಬಂದಿಲ್ಲ ಎಂದಾಗ ಇದು ಸತ್ಯವೇನು ಎನ್ನುತ್ತಾ ಸೋನುವಿನ ಆರೋಗ್ಯದಲ್ಲಾದ ಬದಲಾವಣೆಯನ್ನು ನೋಡಿ ಅವಿನಾಶ್ ಮತ್ತು ಭಾರತಿ ಇಬ್ಬರು ತುಂಬಾ ಖುಷಿಯಾಗಿ ಕೇಳಿ. ಆಗ ಸುಶೀಲಮ್ಮನವರು ಸೋನು ತಲೆಯನ್ನು ನೇವರಿಸುತ್ತಾ ಹೇಳಿದರು, ಇನ್ನು ಮುಂದೆ ನನ್ನ ಮೊಮ್ಮಗನಿಗೆ ಹೊಟ್ಟೆ ನೋವು ಬರುವುದಿಲ್ಲ, ನನ್ನ ಮೊಮ್ಮಗ ಹುಷಾರಾಗಿದ್ದಾನೆ ಎಂದು ಹೇಳುವಾಗ ತನ್ನ ಮಕ್ಕಳಿಗೆ ಅಜ್ಜಿಯ ಪ್ರೀತಿ ದೊರೆಯಿತೆಂದು ಅವಿನಾಶ್ ತುಂಬಾ ಖುಷಿಯಾದನು. ಆಗ ಸುಶೀಲಮ್ಮನವರು ಇನ್ನೊಂದು ವಿಷಯವನ್ನು ನೋಟಿಸ್ ಮಾಡಿದರು. ಸ್ವಲ್ಪ ಹೊತ್ತಿನ ನಂತರ ಇಬ್ಬರು ಮಕ್ಕಳು ಮಾರ್ಕೆಟ್ನ ಚಿಪ್ಸ್ ಮತ್ತು ಬಿಸ್ಕೆಟ್ಗಳನ್ನು ಡಿಮ್ಯಾಂಡ್ ಮಾಡುತ್ತಿದ್ದರು. ಅದಕ್ಕಾಗಿ ಅವರು ಮಕ್ಕಳಿಗಾಗಿ ಮನೆಯಲ್ಲೇ ದೇಸಿ ತುಪ್ಪ ಮತ್ತು ಹಿಟ್ಟಿನಿಂದ ಪೂರಿ ಮತ್ತು ಆಲೂಗಡ್ಡೆ ಫಿಂಗರ್ ಚಿಪ್ಸ್ ಮತ್ತು ಪಲ್ಯವನ್ನು ಮಾಡಿಕೊಟ್ಟರು. ಅಜ್ಜಿಯ ಮನೆಯಲ್ಲೇ ಮಾಡಿದ ತಿಂಡಿಯ ಮುಂದೆ ಹೊರಗಡೆಯ ಪ್ಯಾಕ್ಡ್ ಫುಡ್ ಮಕ್ಕಳಿಗೆ ಇಷ್ಟವಾಗಲಿಲ್ಲ. ಜೊತೆ ಜೊತೆಗೆ ಅವರ ಆರೋಗ್ಯವೂ ಸಹ ಸುಧಾರಿಸಿತ್ತು. ಮತ್ತು ಸುಶೀಲಮ್ಮನವರು ಮನೆಗೆ ಬಂದಾಗಿನಿಂದ ಭಾರತಿಗೆ ಮಕ್ಕಳ ಬಗ್ಗೆ ಯಾವುದೇ ಚಿಂತೆ ಇರಲಿಲ್ಲ. ಮಕ್ಕಳು ಶಾಲೆಯಿಂದ ಬಂದ ನಂತರ ಸುಶೀಲಮ್ಮನವರು ಅವರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಅವರಿಗೆ ಬಿಸಿ ಬಿಸಿ ಅಡುಗೆಯನ್ನು ಮಾಡಿ ಬಡಿಸುತ್ತಿದ್ದರು. ಈಗ ಮನೆಯಲ್ಲಿ ರೆಡಿ ಟು ಈಟ್ ತಿನ್ನುವ ಪ್ಯಾಕೆಟ್ಗಳು ಬರುವುದು ಬಂದಾಗಿದ್ದವು. ಎಲ್ಲರೂ ಮನೆಯಲ್ಲಿ ಮಾಡಿದ ಬಿಸಿ ಬಿಸಿ ಮತ್ತು ತಾಜಾ ಅಡುಗೆಯನ್ನು ತಿನ್ನತೊಡಗಿದರು. ಇದಕ್ಕೂ ಮೊದಲು ಮಕ್ಕಳು ಸ್ಕೂಲ್ನಿಂದ ಬಂದ ನಂತರ ಮೊಬೈಲ್ ಅಥವಾ ಟಿವಿಯನ್ನು ನೋಡುವುದರಲ್ಲಿ ಮಗ್ನರಾಗಿರುತ್ತಿದ್ದರು. ಆ ಮಕ್ಕಳು ಈಗ ತಮ್ಮ ಅಜ್ಜಿಯ ಜೊತೆ ಕಾಲ ಕಳೆಯುತ್ತಿದ್ದರು. ಬೆಳಗಿನ ಸಂದರ್ಭ ಅವರು ಶಾಲೆಗೆ ಹೋಗುವ ತರಾತುರಿಯಲ್ಲಿರುತ್ತಿದ್ದರು. ಆದರೆ ಸಂಜೆಯ ಹೊತ್ತು ಮೊಮ್ಮಕ್ಕಳಿಬ್ಬರು ಅಜ್ಜಿಯ ಜೊತೆ ಸೊಸೈಟಿಯಲ್ಲಿರುವ ಮಂದಿರಕ್ಕೆ ಹೋಗತೊಡಗಿದರು. ಆಶ್ಚರ್ಯವಾಗುವಂಥ ವಿಷಯವೇನೆಂದರೆ ಅವರಿಗೆ ತಮ್ಮ ಸೊಸೈಟಿಯಲ್ಲಿ ಒಂದು ಮಂದಿರವಿದೆ ಎಂಬುದು ಗೊತ್ತಿರಲಿಲ್ಲ. ಮತ್ತು ಅವಿನಾಶ್ನ ಬಳಿಯಂತೂ ಅವರನ್ನು ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗಲು ಸಮಯವೇ ಇರುತ್ತಿರಲಿಲ್ಲ. ಆದರೆ ಮೊಮ್ಮಕ್ಕಳಿಬ್ಬರು ಅಜ್ಜಿಯ ಸಾನ್ನಿಧ್ಯದಲ್ಲಿ ಒಳ್ಳೊಳ್ಳೆಯ ಮಾತುಗಳನ್ನು ಮತ್ತು ಉತ್ತಮ ಸಂಸ್ಕಾರವನ್ನು ಕಲಿಯುತ್ತಿದ್ದರು.
ಒಂದು ದಿನ ರಾತ್ರಿ ಭಾರತಿ ನೀರನ್ನು ಕುಡಿಯಲು ಎದ್ದಾಗ ಮಕ್ಕಳ ಕೋಣೆಯಿಂದ ಬರುತ್ತಿರುವ ಶಬ್ದವನ್ನು ಕೇಳಿ ಅವಳು ಆ ಕಡೆ ಕಿವಿ ಆಲಿಸಿದಳು ಮತ್ತು ಕೋಣೆಯಲ್ಲಿ ಇಣುಕಿ ನೋಡಿದಾಗ ಸುಶೀಲಮ್ಮನವರು ತುಂಬಾ ಪ್ರೀತಿಯಿಂದ ಮಕ್ಕಳಿಗೆ ಧಾರ್ಮಿಕ ಕಥೆಗಳನ್ನು ಹೇಳುತ್ತಿದ್ದರು. ಇಬ್ಬರು ಮಕ್ಕಳು ಅಜ್ಜಿಯ ಕಥೆಯನ್ನು ತುಂಬಾ ಧ್ಯಾನವಿಟ್ಟು ಕೇಳುತ್ತಿದ್ದರು. ಈ ದೃಶ್ಯವನ್ನು ನೋಡಿ ಭಾರತಿಯು ತುಂಬಾ ಪ್ರಭಾವಿತಳಾದಳು. ಸುಶೀಲಮ್ಮನವರು ಹೆಚ್ಚಾಗಿ ಓದಿದವರಾಗಿರಲಿಲ್ಲ. ಆದರೆ ಅವರಿಗೆ ಕನ್ನಡ ಭಾಷೆಯ ಒಳ್ಳೆಯ ಜ್ಞಾನವಿತ್ತು. ಇದು ಅವಿನಾಶ್ನಿಗೆ ಗೊತ್ತಿತ್ತು. ಯಾವಾಗ ಅವಿನಾಶ್ ಮಕ್ಕಳಿಗೆ ಈ ವಿಷಯವನ್ನು ಹೇಳಿದನೋ ಆಗ ಮಕ್ಕಳು ಸಹ ತುಂಬಾ ಖುಷಿಯಾದರು. ಏಕೆಂದರೆ ಭಾರತಿ ಬೇರೆಲ್ಲ ಸಬ್ಜೆಕ್ಟ್ಗಳನ್ನು ಮಕ್ಕಳಿಗೆ ತುಂಬಾ ಚೆನ್ನಾಗಿ ಕಲಿಸುತ್ತಿದ್ದಳು. ಆದರೆ ಕನ್ನಡ ವಿಷಯ ಮಾತ್ರ ಅವಳಿಗೆ ಕಲಿಸಲು ಆಗುತ್ತಿರಲಿಲ್ಲ. ಮೊಮ್ಮಕ್ಕಳಿಬ್ಬರು ಕನ್ನಡ ಕಲಿಕೆಗಾಗಿ ತಮ್ಮ ಅಜ್ಜಿಯ ಬಳಿ ಬಂದು ಕಲಿಯತೊಡಗಿದರು ಮತ್ತು ಅಜ್ಜಿಯು ಸಹ ಮಕ್ಕಳಿಗೆ ಚೆನ್ನಾಗಿ ಕನ್ನಡ ಭಾಷೆಯನ್ನು ಅರ್ಥ ಮಾಡಿಸುತ್ತಿದ್ದಳು. ಮತ್ತು ಇದಕ್ಕೂ ಮೊದಲು ಮನೆಯಲ್ಲಿ ಸಾಮಾನುಗಳು ಚೆಲ್ಲಾಪಿಲ್ಲಿಯಾಗಿರುತ್ತಿದ್ದವು. ಸುಶೀಲಮ್ಮನವರು ಬಂದ ನಂತರ ಮನೆಯ ಎಲ್ಲ ಸಾಮಾನುಗಳು ಅಚ್ಚುಕಟ್ಟಾಗಿರುತ್ತಿದ್ದವು. ಮನೆ ತುಂಬಾ ಸ್ವಚ್ಛವಾಗಿರತೊಡಗಿತ್ತು. ಮನೆಯ ಒಂದೊಂದು ವಸ್ತುವು ಎಲ್ಲೆಲ್ಲಿ ಇರಬೇಕು ಎಂದು ತುಂಬಾ ಅಚ್ಚುಕಟ್ಟಾಗಿ ಇಡಲಾಗುತ್ತಿತ್ತು. ಮನೆಗೆ ಬರುತ್ತಿದ್ದಂತೆ ಅವಿನಾಶ್ ಮತ್ತು ಭಾರತಿಗೆ ಒಂದು ರೀತಿಯ ನೆಮ್ಮದಿ ದೊರೆಯುತ್ತಿತ್ತು. ಭಾರತಿಯಂತೂ ಈಗ ತನ್ನ ಅತ್ತೆಯೊಂದಿಗೆ ಪ್ರಭಾವಿತಳಾದಳು. ಅವಳಿಗೆ ತನ್ನ ಅತ್ತೆಯ ವಿಚಾರವಾಗಿ ತನ್ನ ಅತ್ತೆ ಎಂಬ ಪ್ರೀತಿಯ ಭಾವನೆಯು ಹುಟ್ಟಿಕೊಂಡಿತ್ತು. ಸಂಜೆ ಆಫೀಸ್ನಿಂದ ಬಂದ ಮೇಲೆ ಭಾರತಿ ಎಲ್ಲರಿಗಾಗಿ ಚಹಾ ಮಾಡುತ್ತಿದ್ದಳು. ಎಲ್ಲರೂ ಒಟ್ಟಿಗೆ ಕುಳಿತು ಬಿಸಿ ಬಿಸಿ ಚಹಾದ ಆನಂದ ಪಡೆಯುತ್ತಿದ್ದರು. ಇಡೀ ದಿನ ಕೆಲಸ ಮಾಡುತ್ತಾ ಅತ್ತೆ ಸುಸ್ತಾಗಿರಬಹುದು ಎಂದು ಅಂದುಕೊಂಡು ರಾತ್ರಿಯ ಅಡುಗೆಯನ್ನು ಈಗೀಗ ಭಾರತಿ ಮಾಡತೊಡಗಿದಳು ಮತ್ತು ತುಂಬಾ ಪ್ರೀತಿಯಿಂದ ತನ್ನ ಅತ್ತೆಯನ್ನು ಕುಳ್ಳಿರಿಸಿ ಊಟ ಬಡಿಸುತ್ತಿದ್ದಳು. ಸುಶೀಲಮ್ಮನವರು ತನ್ನ ಮಗನ ಮನೆಗೆ ಬಂದು ಒಂದು ತಿಂಗಳಾಗುತ್ತಾ ಬಂದಿತ್ತು ಮತ್ತು ಒಂದು ದಿನ ವೃದ್ಧಾಶ್ರಮದಿಂದ ಫೋನ್ ಬಂದಿತ್ತು. ಮಿಸ್ಟರ್ ಅವಿನಾಶ್, ಹೊಸ ಬಿಲ್ಡಿಂಗ್ ರೆಡಿಯಾಗಿದೆ, ಈಗ ನೀವು ನಿಮ್ಮ ತಾಯಿಯವರನ್ನು ಇಲ್ಲಿಗೆ ಬಿಟ್ಟು ಹೋಗಬಹುದು ಎಂದು ಹೇಳಿ ಫೋನ್ ಇಟ್ಟರು. ಇದನ್ನು ಕೇಳುತ್ತಿದ್ದಂತೆ ಅವಿನಾಶ್ಗೆ ದಿಗಿಲಾಯಿತು. ತಾನು ತನ್ನ ತಾಯಿಯನ್ನು ಕೆಲವೇ ದಿನಗಳ ಮಟ್ಟಿಗೆ ಮಾತ್ರ ಇಲ್ಲಿಗೆ ಕರೆದುಕೊಂಡು ಬಂದಿದ್ದೇನೆ ಎಂದು ಈ ಒಂದು ತಿಂಗಳಲ್ಲಿ ಅವನಿಗೆ ಮರೆತೇ ಹೋಗಿತ್ತು. ಆದರೆ ಅಮ್ಮನನ್ನು ಮರಳಿ ಬಿಟ್ಟು ಬರಲು ಅವನಿಗೆ ಸ್ವಲ್ಪವೂ ಇಷ್ಟವಿರಲಿಲ್ಲ. ತುಂಬಾ ಭಾರವಾದ ಮನಸ್ಸಿನಿಂದ ಅವನು ಅಮ್ಮನನ್ನು ಬಿಟ್ಟು ಬರುವ ಬಗ್ಗೆ ಭಾರತಿಯಲ್ಲಿ ಹೇಳಿದನು. ಆಗ ಭಾರತಿ ಸಹ ಚಿಂತೆಗೊಳಗಾದಳು ಮತ್ತು ಕೇಳಿದಳು, ಅಮ್ಮ ಸಹ ಇಲ್ಲಿಂದ ಹೋಗಲು ಬಯಸಿದ್ದಾರೆಯೇ ಎಂದಾಗ ಅವಿನಾಶ್ ಹೇಳಿದನು, ಇಲ್ಲ, ಅವರು ಆ ರೀತಿ ಏನನ್ನೂ ಹೇಳಲಿಲ್ಲ. ಆದರೆ ಅವರು ಬಂದಿದ್ದರಿಂದ ನಿನಗೆ ತೊಂದರೆ ಆಗಿರಬೇಕು. ಆದರೆ ನೀನೇನು ಚಿಂತೆ ಮಾಡಬೇಡ, ನಾನು ನಾಳೆ ಅಮ್ಮನನ್ನು ವೃದ್ಧಾಶ್ರಮಕ್ಕೆ ಬಿಟ್ಟು ಬರುತ್ತೇನೆ ಅಂದಾಗ ಭಾರತಿ ಬಿಟ್ಟ ಕಣ್ಣು ಬಿಟ್ಟ ಹಾಗೆ ಅವಿನಾಶ್ನನ್ನು ನೋಡತೊಡಗಿದಳು. ಆಗ ಅವಿನಾಶ್ನು ಈಗ ಏನು ಹೇಳುವುದು ಉಚಿತವಲ್ಲ ಎಂದುಕೊಂಡನು ಮತ್ತೆ ನಿದ್ದೆ ಹೋದನು. ಆದರೆ ಭಾರತಿಗೆ ನಿದ್ದೆ ಹತ್ತಲಿಲ್ಲ. ಮಾರನೇ ದಿನ ಭಾರತಿ ಆಫೀಸ್ನಿಂದ ರಜೆಯನ್ನು ತೆಗೆದುಕೊಂಡು ಬೇಗ ಮನೆಗೆ ಬಂದಳು. ಅವಳ ಆರೋಗ್ಯ ಸರಿ ಇರಲಿಲ್ಲ. ಆದ್ದರಿಂದ ಬಂದವಳೇ ತನ್ನ ಕೋಣೆಗೆ ಹೋಗಿ ಬೆಡ್ ಮೇಲೆ ಮಲಗಿಕೊಂಡಳು. ಅವಳು ತೊಂದರೆ ಪಡುತ್ತಿರುವುದನ್ನು ನೋಡಿ ಸುಶೀಲಮ್ಮನವರು ಅವಳ ಕೋಣೆಗೆ ಬಂದರು. ಅವಳ ಹಣೆಯ ಮೇಲೆ ಕೈಯಿಟ್ಟು ನೋಡಿದಾಗ ಅವಳ ಹಣೆ ಸುಡುತ್ತಿತ್ತು. ಮಗಳೇ, ನಿನಗೆ ಜ್ವರ ಬಂದಿದೆ ಎಂದು ತುಂಬಾ ಚಿಂತೆಗೊಳಗಾಗಿ ಹೇಳಿದರು. ಬೇಗ ಹೋಗಿ ಔಷಧಿಯ ಡಬ್ಬದಲ್ಲಿರುವ ಜ್ವರದ ಮಾತ್ರೆಯನ್ನು ತಂದು ನೀಡಿದರು. ಅದರ ಜೊತೆಗೆ ತಣ್ಣೀರಿನ ಪಟ್ಟಿಯನ್ನು ಸಹ ಭಾರತಿ ಹಣೆ ಮೇಲೆ ಇಟ್ಟರು. ಸ್ವಲ್ಪ ಹೊತ್ತಿನಲ್ಲೇ ಭಾರತಿಗೆ ಜ್ವರ ಕಡಿಮೆಯಾಯಿತು. ಆನಂತರ ಸುಶೀಲಮ್ಮನವರು ತನ್ನ ಸೊಸೆಗೆ ತುಳಸಿ ಎಲೆ ಮತ್ತು ಶುಂಠಿಯ ಚಹಾ ಮಾಡಿಕೊಟ್ಟರು. ಭಾರತಿಗೆ ಸ್ವಲ್ಪ ಸಮಯದಲ್ಲಿ ಜ್ವರ ಇಳಿದು ಹೋಯಿತು.
ಆದರೆ ಅವಳ ಕಣ್ಣಿನಿಂದ ನಿರಂತರವಾಗಿ ಕಣ್ಣೀರು ಸುರಿಯತೊಡಗಿತ್ತು. ಅಲ್ಲಿಯವರೆಗೆ ಅವಿನಾಶ್ನು ಸಹ ಮನೆಗೆ ಬಂದು ತಲುಪಿದ್ದನು. ಆದರೆ ಭಾರತಿಗೆ ಏನು ಸಮಸ್ಯೆಯಾಗಿದೆ ಎಂದು ಸುಶೀಲಮ್ಮನವರಿಗೆ ತಿಳಿಯಲಿಲ್ಲ. ಯಾರಿಗೂ ಏನು ಹೇಳದೆ ಅವಳು ಅಳುತ್ತಿದ್ದಳು. ಆದರೆ ಬಹುಶಃ ಅವಿನಾಶ್ನಿಗೆ ಭಾರತಿ ಅಳುವ ಕಾರಣ ಗೊತ್ತಿತ್ತು. ಆದ್ದರಿಂದ ಗೊತ್ತಿದ್ದು ಗೊತ್ತಿದ್ದು ಉದ್ದೇಶಪೂರ್ವಕವಾಗಿ ಅವನು ತನ್ನ ಅಮ್ಮನನ್ನು ವೃದ್ಧಾಶ್ರಮಕ್ಕೆ ಕರೆದುಕೊಂಡು ಹೋಗಲು ಅಮ್ಮನ ಸಾಮಾನುಗಳೆಲ್ಲವನ್ನು ಪ್ಯಾಕ್ ಮಾಡುವಂತೆ ನಟಿಸಿದನು. ಆಗ ತಕ್ಷಣ ಭಾರತಿಯು ತನ್ನ ಅತ್ತೆಯನ್ನು ತಬ್ಬಿಕೊಂಡು ಬಿಕ್ಕಿ ಬಿಕ್ಕಿ ಅಳತೊಡಗಿದಳು ಮತ್ತು ಹೇಳಿದಳು, ಅಮ್ಮ, ನನ್ನನ್ನು ಕ್ಷಮಿಸಿಬಿಡಿ. ನಿಮ್ಮ ಪ್ರೀತಿ ವಿಶ್ವಾಸವನ್ನು ಅರಿತುಕೊಳ್ಳಲು ನನಗೆ ಇಷ್ಟೊಂದು ಸಮಯ ಬೇಕಾಯಿತು. ನಾನು ಚಿಕ್ಕವಳಾಗಿದ್ದಾಗಿನಿಂದಲೂ ಭಗವಂತನು ನನ್ನಿಂದ ನನ್ನ ಅಮ್ಮನ ಪ್ರೀತಿಯನ್ನು ಕಿತ್ತುಕೊಂಡನು. ಆದರೆ ಅತ್ತೆಯ ರೂಪದಲ್ಲಿ ನನಗೆ ಅಮ್ಮ ದೊರೆತಾಗ ನಾನು ಅದನ್ನು ಸಹ ಈ ಮೊದಲು ಗುರುತಿಸಲು ಸಾಧ್ಯವಾಗಲಿಲ್ಲ. ಈ ರೀತಿಯ ನಿಸ್ವಾರ್ಥ ಸೇವೆಯನ್ನು ಕೇವಲ ಅಮ್ಮ ಮಾತ್ರ ತನ್ನ ಮಕ್ಕಳಿಗೆ ಮಾಡಬಹುದು. ಸೊಸೆಯ ಬಾಯಿಂದ ಹೊರಟ ಮಾತುಗಳನ್ನು ಕೇಳಿ ಸುಶೀಲಮ್ಮನವರು ತುಂಬಾ ಭಾವುಕರಾಗಿ ಎದ್ದು ನಿಂತರು ಮತ್ತು ಅವರ ಕಣ್ಣಿಂದ ಕಣ್ಣೀರು ಸುರಿಯಿತು. ಆಗ ಭಾರತಿ ಹೇಳಿದಳು, ಅಮ್ಮ, ನೀವು ನಿಮ್ಮ ಈ ಮಗಳನ್ನು ಬಿಟ್ಟು ಎಲ್ಲೂ ಹೋಗಬೇಡಿ, ಇಲ್ಲೇ ನಮ್ಮ ಜೊತೆ ಇರಿ. ಈ ಆಧುನಿಕ ಜೀವನದ ಜಂಜಾಟದಲ್ಲಿ ನಾನು ಅರ್ಥವೇ ಮಾಡಿಕೊಳ್ಳಲಿಲ್ಲ. ನಮ್ಮ ಜೀವನದಲ್ಲಿ ನಮ್ಮ ಹಿರಿಯರ ಪಾತ್ರವೇನು, ಮಹತ್ವವೇನು, ಅಜ್ಜ ಅಜ್ಜಿಯರಿಂದ ದೊರೆತ ಸಂಸ್ಕಾರ ಮತ್ತು ಶಿಕ್ಷಣ ಜೀವನದಲ್ಲಿ ಯಾವ ರೀತಿ ಧನಾತ್ಮಕ ಪ್ರಭಾವ ಬೀರುತ್ತದೆ ಎಂಬುದನ್ನು ನಾನು ನಿಮ್ಮ ಜೊತೆ ಕಾಲ ಕಳೆದ ಮೇಲೆ ಕಣ್ಣಾರೆ ನೋಡಿದೆ. ನಿಜ ಹೇಳಬೇಕೆಂದರೆ ಕುಟುಂಬ ಎಂಬ ಶಬ್ದದ ಅರ್ಥವೂ ಸಹ ನಿಮ್ಮ ಜೊತೆ ಕಳೆದ ಮೇಲೆ ನನಗೆ ತಿಳಿಯಿತು. ಅಮ್ಮ, ಇದಾದ ಮೇಲೆ ನಾನು ಸಹ ನಿಮ್ಮಂತೆ ವಿವಿಧ ತರಹ ತರಹದ ಮೃಷ್ಟಾನ್ನ ಭೋಜನ ಮಾಡಲು ಕಲಿಯಬೇಕು. ಈಗಂತೂ ನಾನು ನಿಮ್ಮನ್ನು ಎಲ್ಲಿಯೂ ಹೋಗಲು ಬಿಡುವುದಿಲ್ಲ. ಇದನ್ನೆಲ್ಲ ಹೇಳುತ್ತಾ ಅವಳು ತನ್ನ ಅತ್ತೆಯನ್ನು ತಬ್ಬಿಕೊಳ್ಳುತ್ತಾ ಮತ್ತೆ ಅಳತೊಡಗಿದಳು. ಈಗ ಸುಶೀಲಮ್ಮ ಹೇಳಿದರು, ಇದೇನಿದು ಹುಚ್ಚಿಯಂತೆ ಅಳುತ್ತಿದ್ದೀಯಲ್ಲ, ಯಾರಾದರೂ ಇಷ್ಟೊಂದು ಅಳ್ತಾರಾ ಎಂದು ಸುಶೀಲಮ್ಮನವರು ಅವಳನ್ನು ಪ್ರೀತಿಯಿಂದ ಸಮಾಧಾನಪಡಿಸಿದರು ಮತ್ತು ತನ್ನ ಸೊಸೆಯ ಕಣ್ಣೀರನ್ನು ಒರೆಸುತ್ತಾ ಹೇಳಿದರು, ನೋಡು, ನನ್ನ ಸೊಸೆಯಿಂದ ಇಷ್ಟೊಂದು ಪ್ರೀತಿಯನ್ನು ಪಡೆದ ಮೇಲೆ ನಾನು ಅವಳನ್ನು ಹೇಗೆ ಬಿಟ್ಟು ಹೋಗಲಿ ಹೇಳು ಎಂದು ಭಾವುಕರಾಗಿ ಹೇಳಿದರು. ಆಗ ಹಿಂದಿನಿಂದ ಮಕ್ಕಳು ಓಡಿ ಬಂದರು. ಅಜ್ಜಿಯ ಕಾಲುಗಳನ್ನು ಹಿಡಿದು ಇಬ್ಬರು ತಬ್ಬಿಕೊಂಡರು ಮತ್ತು ತುಂಟತನ ತೋರುತ್ತಾ ಹೇಳಿದರು, ನೀವು ಹೋಗಲು ಬಯಸಿದರೂ ನಾವು ನಿಮ್ಮ ಕಾಲುಗಳನ್ನು ಬಿಡುವುದಿಲ್ಲ. ನಾವು ನಿಮ್ಮನ್ನು ಹೋಗಲು ಬಿಡಲಾರೆವು. ಮಕ್ಕಳ ಈ ಮಾತಿನಿಂದ ಎಲ್ಲರೂ ಜೋರಾಗಿ ನಕ್ಕರು. ಇಡೀ ಮನೆ ಖುಷಿಯಿಂದ ತುಂಬಿ ತುಳುಕಿತ್ತು. ಚಿಂತಿಸಬೇಕಾಗಿದ್ದು ಏನೆಂದರೆ, ಅಷ್ಟಕ್ಕೂ ಮನುಷ್ಯ ತಮಗೆ ಮಕ್ಕಳನ್ನು ನೀಡು ಎಂದು ಭಗವಂತನಲ್ಲಿ ಏಕೆ ಬೇಡಿಕೊಳ್ಳುತ್ತಾನೆ? ಏಕೆಂದರೆ ತಮ್ಮ ಕೊನೆಗಾಲದಲ್ಲಿ ಮಕ್ಕಳು ಅವರ ಊರುಗೋಲಾಗಲಿ ಮತ್ತು ಜೀವನದ ಕೊನೆಯ ಕ್ಷಣಗಳನ್ನು ಸಂತೋಷದಿಂದ ತಮ್ಮ ಮಕ್ಕಳೊಂದಿಗೆ ನಗುತ್ತಾ ಕಳೆಯಬೇಕೆಂದುಕೊಳ್ಳುತ್ತಾರೆ. ಅಪ್ಪ ಅಮ್ಮ ತಮ್ಮ ಮಕ್ಕಳಿಗಾಗಿ ಎಲ್ಲ ತ್ಯಾಗವನ್ನು ಮಾಡುತ್ತಾರೆ. ತಮ್ಮ ಎಲ್ಲ ಸುಖ ಸಂತೋಷಗಳನ್ನು ಮಕ್ಕಳಿಗಾಗಿ ಮೀಸಲಿಟ್ಟು ಮಕ್ಕಳನ್ನು ಪಾಲನೆ ಮಾಡುತ್ತಾರೆ. ಆದ್ದರಿಂದ ಮಕ್ಕಳಿಗೂ ಕೆಲವೊಂದು ವಿಶೇಷ ಜವಾಬ್ದಾರಿಗಳಿರುತ್ತವೆ. ಈಗ ಕೊನೆಗಾಲದಲ್ಲಿ ಹಿರಿಯರ ಜೊತೆಯಾಗಿ ಅವರ ಊರುಗೋಲಾಗಿ ನಿಲ್ಲುವ ಅವಶ್ಯಕತೆ ಇರುತ್ತದೆ. ತಂದೆ ತಾಯಿಯರಿಗಾಗಿ ಇದೆಲ್ಲವನ್ನು ಮಕ್ಕಳಾಗಿ ನಿಭಾಯಿಸಬೇಕಾಗುತ್ತದೆ. ತಂದೆ ತಾಯಿಗಳು ಸಹ ತಮ್ಮ ಮಕ್ಕಳಿಂದ ಇದನ್ನೇ ಪಡೆಯ ಬಯಸುತ್ತಾರೆ. ವೀಕ್ಷಕರೇ, ಈ ಕತೆ ಹೇಗಿತ್ತು? ಅವಶ್ಯವಾಗಿ ನಮಗೆ ಕಮೆಂಟ್ಸ್ ಮೂಲಕ ತಿಳಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ನೀಡಿ. ಏಕೆಂದರೆ ನೀವು ನೀಡುವ ಒಂದು ಲೈಕ್ ನಮಗೆ ಮುಂದೆ ಇನ್ನೂ ಉತ್ತಮ ಕತೆಗಳನ್ನು ಪ್ರಸಾರ ಮಾಡಲು ಪ್ರೋತ್ಸಾಹಿಸಿದಂತಾಗುತ್ತದೆ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ.